ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ. ಬೇಸಿಗೆಯ ಬಿಸಿ ಎಲ್ಲರನ್ನ ಪರಿತಪಿಸುತ್ತಿದೆ. ಅದರಲ್ಲೂ ಪ್ರಾಣಿ ಪಕ್ಷಿಗಳು ತುಂಬಾ ತೊಂದರೆಯನ್ನ ಅನುಭವಿಸುತ್ತಿವೆ. ಅದಕ್ಕಾಗಿ ನೀವು ನಿಮ್ಮ ಮೇಲ್ಛಾವಣಿಯಲ್ಲಿ ಹಾಗೆ ನಿಮ್ಮ ಹಿತ್ತಲಿನಲ್ಲಿ ಒಂದು ನೀರಿನ ಪಾತ್ರೆಯನ್ನ ಇಡಿ. ಪ್ರಾಣಿ ಪಕ್ಷಿಗಳು ದಾಹವನ್ನ ತೀರಿಸಿಕೊಳ್ಳುತ್ತವೆ. ನಿಮ್ಮ ಮನೆಯ ಹಿತ್ತಲಿನಲ್ಲಿ ಹಾವುಗಳು ಕಾಣಿಸಿಕೊಂಡರೆ ದೂರದಲ್ಲಿ ನೀರನ್ನ ಇಡಿ, ಅವುಗಳನ್ನು ಒಡೆಯಬೇಡಿ. ಎಲ್ಲ ಜೀವ ಜಂತುಗಳಿಗೂ ಈ ಭೂಮಿಯ ಮೇಲೆ ಬದುಕಲು ಹಕ್ಕು ಇದೆ. ಅವುಗಳಿಗೆ ನಮ್ಮ ಚಿಕ್ಕ ಸಹಾಯವಷ್ಟೇ. ಅವುಗಳು ಇಲ್ಲದಿದ್ದರೆ ನಾವುಗಳು ಖಂಡಿತವಾಗಲೂ ಇಲ್ಲಿ ಬದುಕಲು ಸಾಧ್ಯವಿಲ್ಲ ಎಂಬುದನ್ನು ತಲೆಯಲ್ಲಿ ಇಟ್ಟುಕೊಳ್ಳಿ ಅನ್ನುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ಸ್ನೇಹಿತರೆ, ಎಲ್ಲರೂ ಒಂದಲ್ಲ ಒಂದು ರೀತಿಯ insurance ಪಾಲಿಸಿಯನ್ನ ಹೊಂದಿರುತ್ತೀರಿ. ಅದರಲ್ಲಿ life insurance, health insurance, loan insurance, ಇನ್ನೂ ಹಲವು ಬಗೆಯ ಇನ್ಶೂರೆನ್ಸ್ಗಳನ್ನು ಕೇಳಿರುತ್ತೀರಿ ಹಾಗೂ ಅದರ ಸದುಪಯೋಗವನ್ನ ಪಡೆದುಕೊಂಡಿರುತ್ತೀರಿ. ಅದರಲ್ಲಿ ಒಂದಾದ ವೆಹಿಕಲ್ insurance ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಿಮ್ಮೆಲ್ಲರ ಬೆಂಬಲವು ನಮಗೆ ಅತ್ಯಮೂಲ್ಯವಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸೇರಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಗೆಳೆಯರೇ, ನೀವೆಲ್ಲರೂ ವೆಹಿಕಲ್ insurance ಬಗ್ಗೆ ಕೇಳಿರ್ತೀರಾ. ಅದರಲ್ಲಿ ಫಸ್ಟ್ ಪಾರ್ಟಿ ಎಂದರೆ ಏನು, ಥರ್ಡ್ ಪಾರ್ಟಿ ಎಂದರೆ ಏನು ಅನ್ನುವ ವಿಷಯ ನಿಮಗೆ ತಿಳಿದಿರಬಹುದು, ಇಲ್ಲವೇ ತಿಳಿದಿಲ್ಲದಿರಬಹುದು. ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ನೀಡಲಿದ್ದೇವೆ. ಏನಿದು ಫಸ್ಟ್ ಪಾರ್ಟಿ insurance ಹಾಗೂ ಥರ್ಡ್ ಪಾರ್ಟಿ insurance, ಯಾಕೆ ಸೆಕೆಂಡ್ ಪಾರ್ಟಿ insurance ಬರುವುದಿಲ್ಲ ಎಂಬುವ ಪ್ರಶ್ನೆ ನಿಮಗೆ ಕಾಡುತ್ತಿರಬಹುದು. ಕೆಲವು ಕನ್ಫ್ಯೂಷನ್ ಪ್ರಶ್ನೆಗಳು ಆಗಾಗ ನಮ್ಮಲ್ಲಿ ಕುತೂಹಲವನ್ನ ಮೂಡುತ್ತಾ ಸಾಗುತ್ತವೆ. ಆದರೆ ಪ್ರಶ್ನೆ ಬಂದ ತಕ್ಷಣ ಅದಕ್ಕೆ ಉತ್ತರ ಪಡೆದುಕೊಳ್ಳುವ, ತಿಳಿದುಕೊಳ್ಳುವ, ಹುಡುಕುವ ಬದಲು ಬೇರೇನೂ ಕೆಲಸ ಬರುತ್ತದೆ. ಪ್ರಶ್ನೆಗಳು ಪ್ರಶ್ನೆಯಾಗಿಯೇ ಉಳಿದು ಹೋಗುತ್ತದೆ, ಅದು ಉತ್ತರವಾಗಿ ಬದಲಾಗುವುದೇ ಇಲ್ಲ. ಅಂತಹ ಒಂದು ಪ್ರಶ್ನೆಯನ್ನ ನಾವಿಲ್ಲಿ ತಂದಿದ್ದೇವೆ ಉತ್ತರದ ಸಮೇತವಾಗಿ. ಇನ್ಶೂರೆನ್ಸ್ನಲ್ಲಿ ಆಗಾಗ ನಾವು first party insurance, third party insurance ಅಂತ ಕೇಳಿರುತ್ತೇವೆ. ಫಸ್ಟ್ ಪಾರ್ಟಿ ಅಂದರೆ ಗಾಡಿಯ ಮಾಲೀಕ ಅಥವಾ ಥರ್ಡ್ ಪಾರ್ಟಿ ಅಂದರೆ ನಮ್ಮ ಗಾಡಿಯಿಂದ ಯಾರಿಗಾದರೂ ಮೂರನೆಯ ವ್ಯಕ್ತಿಗೆ ಅಥವಾ ಅಂತಹ ವ್ಯಕ್ತಿಯ ಆಸ್ತಿ ಪಾಸ್ತಿ, ವಾಹನ ಇತ್ಯಾದಿಗಳಿಗೆ ಏನಾದರೂ ಅವಘಡ ಸಂಭವಿಸಿದರೆ ಆ ವ್ಯಕ್ತಿಯನ್ನು ಥರ್ಡ್ ಪಾರ್ಟಿ ಅನ್ನಲಾಗುತ್ತದೆ. ಮೊದಲು ಮತ್ತು ಮೂರನೆಯ ವ್ಯಕ್ತಿ ಬಂದು ಕೂತಾಯಿತು, ಅದ್ಯಾರಪ್ಪ ಎರಡನೆಯವನು, ಸೆಕೆಂಡ್ ಪಾರ್ಟಿ ಯಾರು ಅಂತ ಎಲ್ಲಿ ಯಾವಾಗ ಗಾಡಿ ಹತ್ತಿ ಹೋದ? ಈ ಪ್ರಶ್ನೆ ತಮಾಷೆಯಾಗಿಯೇ ನಿಮಗೆ ಅನಿಸಬಹುದು. ಬಹುಜನರಿಗೆ ಸೆಕೆಂಡ್ ಪಾರ್ಟಿ ಯಾರು ಅಂತ ಗೊತ್ತಿಲ್ಲ. ಇವತ್ತು ಸೆಕೆಂಡ್ ಪಾರ್ಟಿ ಖಂಡಿತವಾಗಿಯೂ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗುತ್ತಾನೆ. ಇನ್ಶೂರೆನ್ಸ್ನಲ್ಲಿ ಸೆಕೆಂಡ್ ಪಾರ್ಟಿ ಅಂದರೆ ಅದು ಬೇರೆ ಯಾರೂ ಅಲ್ಲ, ಅದು ನಮಗೆ ಪಾಲಿಸಿಕೊಟ್ಟ ಕಂಪನಿ. ನಾವು ರೆಂಟಲ್ ಅಗ್ರಿಮೆಂಟ್ ಮಾಡುವಾಗ ಮನೆಗೆ ಬಾಡಿಗೆ ಪಡೆಯುವ ಮತ್ತು ಮನೆಗೆ ಬಾಡಿಗೆ ಕೊಡುವವರ ಮಧ್ಯೆ ಅಗ್ರಿಮೆಂಟ್ ನಡೆಯುತ್ತಲ್ಲ, ಅಲ್ಲಿ ಕೂಡ ನಾವು ಫಸ್ಟ್ ಪಾರ್ಟಿ ಮತ್ತು ಸೆಕೆಂಡ್ ಪಾರ್ಟಿ ಎಂದು ಕಾನೂನು ರೀತಿಯಲ್ಲಿ ಸಂಬೋಧಿಸುತ್ತೇವೆ. ಅದೇ ರೀತಿ ನಾವು insurance ಪಡೆಯುವಾಗ ಕಾರಿನ ಮಾಲೀಕ ಫಸ್ಟ್ ಪಾರ್ಟಿ ಆಗಿದ್ದರೆ insurance ಕೊಡುವ ಕಂಪನಿಯು ಸೆಕೆಂಡ್ ಪಾರ್ಟಿ ಆಗಿರುತ್ತದೆ.
ನಮ್ಮ ವಾಹನದಿಂದ ಇನ್ಯಾರಿಗೂ ನಮಗೆ ಗೊತ್ತಿಲ್ಲದ ಮೂರನೇ ವ್ಯಕ್ತಿಗೆ ಹಾನಿ ಆದಾಗ ಹಾನಿ ಆಗಬಹುದಾದ ಅಂತಹ ವ್ಯಕ್ತಿಯನ್ನ ಮೂರನೆಯ ವ್ಯಕ್ತಿ ಅಥವಾ ಥರ್ಡ್ ಪಾರ್ಟಿ ಎಂದು ಗುರುತಿಸಲಾಗುತ್ತದೆ. ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿರಬಹುದು, ಯಾರು ಫಸ್ಟ್ ಪಾರ್ಟಿ, ಯಾರು ಥರ್ಡ್ ಪಾರ್ಟಿ ಅನ್ನೋದು. ನಿಮ್ಮ ಪ್ರಶ್ನೆಗೆ ಉತ್ತರವು ಸಿಕ್ಕಿಯಾಯಿತು. ಈಗ ನಾವು ಯಾವ ಪಾಲಿಸಿಯನ್ನ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಲವಾರು insurance ಕಂಪನಿಗಳು ವಾಹನದ ಇನ್ಶೂರೆನ್ಸ್ಗಳನ್ನ ಮಾಡಿಕೊಡುತ್ತವೆ. ಅದರಲ್ಲಿ ಯಾವುದು ಉತ್ತಮ ಎಂಬುದನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು. ಆಯ್ಕೆಯನ್ನು ನಿಮಗೆ ಬಿಟ್ಟಿರುವುದು. ನಾವು ಇಲ್ಲಿ ಯಾರನ್ನು ಪ್ರಮೋಟ್ ಮಾಡಲು ಹೊರಟಿಲ್ಲ. insurance ಕಂಪನಿಗಳನ್ನ ಆಯ್ಕೆ ಮಾಡುವಾಗ ಅದರ ಬಗ್ಗೆ ರಿಟರ್ನ್ ರೆಸ್ಪಾಂಡಿಂಗ್ ಬಗ್ಗೆ ತಿಳಿದುಕೊಳ್ಳಿ. ಹಾಗೆ ಆಕ್ಸಿಡೆಂಟ್ ಕ್ಲೈಮ್ ಬಗ್ಗೆ ತಿಳಿದುಕೊಳ್ಳಿ. ಆ ಕಂಪನಿಯ ಏಜೆಂಟರ್ಗಳ ಜೊತೆ ಟಚ್ ಅಲ್ಲಿ ಇರಿ. insurance ಪಾಲಿಸಿ ಮಾಡುವುದು ಆನ್ಲೈನ್ಗಿಂತ ಶೋರೂಮ್ ಅಲ್ಲಿ ಉತ್ತಮ. ಹಾಗಂತ ಆನ್ಲೈನ್ ಆಯ್ಕೆ ತಪ್ಪು ಎಂದಲ್ಲ. ಅದರ ಬಗ್ಗೆ ಆನ್ಲೈನ್ನಲ್ಲಿ ಸಂಪೂರ್ಣವಾದ ವಿವರವನ್ನು ಪಡೆದುಕೊಂಡು ಆನ್ಲೈನ್ನಲ್ಲಿ ಪಾಲಿಸಿಗಳನ್ನು ಮಾಡಿಸಿಕೊಳ್ಳಬಹುದು. insurance ಪಾಲಿಸಿ ಕೈಗೆ ತಲುಪಿದಾಗ ನೀವು ಅದನ್ನು ನಿಮ್ಮ ಆರ್ ಸಿ ಕಾರ್ಡ್ ಜೊತೆ ಅವಲೋಕನ ಮಾಡಿಕೊಳ್ಳಿ. ಏನಾದರೆ ತಪ್ಪು ಇದ್ದರೆ ಕೂಡಲೇ insurance ಏಜೆಂಟ್ಗಳನ್ನು ಸಂಪರ್ಕಿಸಿ. ಹಾಗೆ ಮುಗಿತಾಯದ ದಿನವನ್ನ ರಿಮೈಂಡರ್ ಹಾಕಿಕೊಳ್ಳಿ. ಮೂರು ವರ್ಷದ insurance ಪಾಲಿಸಿ ಆಯ್ಕೆಯು ತುಂಬಾ ಉತ್ತಮವಾಗಿದೆ. insurance ಇದೆ ಎಂದು ಬೇಜವಾಬ್ದಾರಿತನದಿಂದ ವಾಹನವನ್ನ ಚಲಾಯಿಸಬೇಡಿ. ರಸ್ತೆಗಳಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ಓಡಾಡುತ್ತವೆ ಎಂಬುದು ನಿಮ್ಮ ಗಮನದಲ್ಲಿ ಇರಲಿ. ದ್ವಿಚಕ್ರ ವಾಹನ ಚಲಾಯಿಸುವವರು ಖಂಡಿತವಾಗಿಯೂ ಹೆಲ್ಮೆಟ್ ಅನ್ನು ಧರಿಸಿ. ಬೇಸಿಗೆ ಅಂತ ಹೆಲ್ಮೆಟ್ ಧರಿಸದೆ ಬೈಕ್ ಅನ್ನ ಚಲಾಯಿಸಬೇಡಿ. ಕಾರನ್ನ ಚಲಾಯಿಸುವವರು ಸೀಟ್ ಬೆಲ್ಟ್ ಅನ್ನ ಧರಿಸಲು ಮರೆಯದಿರಿ. ನಿಮಗಾಗಿ ನಿಮ್ಮವರು ಕಾಯುತ್ತಿರುತ್ತಾರೆ ಅನ್ನೋದು ಮರೆಯದಿರಿ. ನಮ್ಮ ಸುರಕ್ಷತೆಯು ನಮ್ಮ ಜವಾಬ್ದಾರಿ ಎನ್ನುತ್ತಾ ಈ ಸಂಚಿಕೆಯನ್ನ ಕೊನೆಗೊಳಿಸುತ್ತಿದ್ದೇವೆ. ಇದರ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಜೈ ಹಿಂದ್, ಜೈ ಭಾರತ್ ಮಾತೆ.